ಎಲ್ಲ ದೊಡ್ಡ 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 ಪುಡಂಗಳ ಹಾಗೆ ಅರ್ಜಿಗಳು ಬರೀತಾರ, ಗೌಪ್ಯತೆ ಲೆಟರ್ ಹಾಗೆ ಹೀಗೆ ಅಂತೇಳಿ. ಯಾಕೆ ಗೊತ್ತಿಲ್ವಾ ನಿಮಗೆ ಏನಾಗುತ್ತೆ ಅಂತೇಳಿ? ಇದೆಲ್ಲ ಬೇಕಂತಾನೆ ಮಾಡೋದ. ನಿಮ್ದೆಲ್ಲ ವೋಟ್ ಗಿಮಿಕ್ ಇದು, ರಾಜಕಾರಣಿಗಳ ಕೈವಾಡನ ಇದು, ಇದೆಲ್ಲ ರಾಜಕಾರಣಿಗಳ ಕೈವಾಡನ.
ಎಲ್ಲವೂ ಕೂಡ ವೋಟ್ ಬ್ಯಾಂಕ್, ವೋಟ್ ಬ್ಯಾಂಕ್ ರಾಜಕಾರಣ, ವೋಟ್ ಬ್ಯಾಂಕಿಗೋಸ್ಕರ ಇಷ್ಟೆಲ್ಲ ನಡೀತಾ ಇದೆ. ಒಂದು ಕೋಮಿಗೆ ಸಪೋರ್ಟ್ ಮಾಡೋದು, ಇನ್ನೊಂದು ಕೋಮನ್ನ ಬಿಟ್ಬಿಡೋದು. ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿದ್ರೆ ಸಮಾಜ ಸುವ್ಯವಸ್ಥೆ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಈ ತರ ಆದ್ರೆ ಮಾತ್ರ ಹಾಳಾಗೋದು. ಇಂಥವ್ರಿಗೆ ಹೋಗ್ಕೊಂಡು ಬೇಲ್ ಕೊಡಿಸ್ತಾರೆ, ನಾಳೆ ಬೇಲ್ ಕೊಡಿಸ್ತಾರೆ ಇಂಥವ್ರನ್ನ.
ಆ
ಇಂಥ ಒಳಗಡೆ ಹೋಗ್ತಿರ್ಬೇಕಾದ್ರೆ ಅಪ್ರಾಪ್ತ ಆಗ್ಬಿಡ್ತಾನೆ. ಕಲ್ಲು ಹೊಡಿಬೇಕಾದ್ರೆ ಹೆಂಗ ಅವನಿಗೆ ಅಪ್ರಾಪ್ತನಿಗೆ ಬುದ್ಧಿ ಬರುತ್ತೆ?
ನೋಡಿ ಆ ನಿಕೇಶ್, ಆ ಆರ್ ಸಿ ಬಿ ಇದರಲ್ಲಿ ಕಾಲ್ ತುಳಿತಾ ಆದಾಗ ಇದೇ ರೀತಿ ಸ್ಲಿಪ್ಪರ್ಗಳನ್ನ ನೋಡಿದ್ದೆ ನಾನು. ನೋಡಿ ಅಲ್ಲಿ ಎಷ್ಟೋ ಮಹಿಳೆಯರ ಸ್ಲಿಪ್ಪರ್ಗಳು, ಆ ಎಷ್ಟೋ ಇವರು ಪುರುಷರ ಸ್ಲಿಪ್ಪರ್ಗಳೆಲ್ಲ ರೇ ಛೇ ಅಲ್ಲ.
ಹಾ, ಅಲ್ಲ, ಅನ್ಯ ಕೋಮಿನವ್ರಿಗೆ ಮಾತ್ರ ಅವ್ರದ್ದು ಹಬ್ಬದಲ್ಲಿ ಎಲ್ಲ ಆಚರಣೆಗಳಿರ್ಬೇಕು, ಎಲ್ಲ ಆಚರಣೆಗಳಿರ್ಬೇಕು.
ಹಾ ಹಾ
ಯಾಕೆ ಹಿಂದೂ ಧರ್ಮದಲ್ಲಿ ಎಲ್ಲ ಆಚರಣೆ ಮಾಡಬಾರ್ದಾ? ಶ್ರದ್ಧಾ ಭಕ್ತಿಯಿಂದ ಗಣೇಶನನ್ನ ಪೂಜೆ ಮಾಡ್ತಾರೆ, ಶ್ರದ್ಧಾ ಭಕ್ತಿಯಿಂದ ಇಟ್ಕೊಂಡು ಪೂಜೆ ಮಾಡ್ತಾರೆ.
ಹಾ
ಒಂದ್ ನೆಮ್ಮದಿಯಾಗಿ ವಿಸರ್ಜನೆ ಮಾಡಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ,
ಏ ಅಧಿಕಾರಿಗಳೇ ಏನ್ರಿ ಮಾಡ್ತಾ ಇದ್ರಿ ನೀವು? ನಾಲಾಯಕ್ ಅಧಿಕಾರಿಗಳೇ ಏನ್ರಿ ಮಾಡ್ತಾ ಇದ್ರಿ ನೀವು? ಕತ್ತೆ ಮೇಯಿಸ್ತಾ ಇದ್ರ?
ಮಲ್ಲಿಕಾರ್ಜುನ್ ಬಾಲದಂಡಿ ಅವರೇ, ಎಸ್ ಪಿ ಅವರೇ, ಏನ್ ಕತೆ ಇದು ಹಾಗಾದ್ರೆ?